ಅರ್ಥ ಮಾಡಿಕೊಳ್ಳಬಹುದು. ಯಾವುದೇ ಒಂದು ಸಮಸ್ಯೆಯನ್ನು ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತಿಮವಾಗಿ, ಅದನ್ನು ಅರ್ಥ ಮಾಡಿಕೊಳ್ಳಬಹುದು, ಆದರೆ ಗೆಲ್ಲಲು ಸಾಧ್ಯವಿಲ್ಲ. ಅವೆರಡು ಎಂದರೆ ಒಂದು ಸಮಸ್ಯೆಯನ್ನು ಗೆಲ್ಲುವುದು ಮತ್ತು ಒಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳೋದು, ಇವೆರಡೂ ವಿಭಿನ್ನವಾದ ಪ್ರಕ್ರಿಯೆಗಳು. ಹೇಗೆಂದರೆ, ಗೆಲ್ಲುವ ಪ್ರಕ್ರಿಯೆ ಮತ್ತಷ್ಟು ಗೊಂದಲಕ್ಕೆ, ಮತ್ತಷ್ಟು ಭಯಕ್ಕೆ ಎಡೆ ಮಾಡಿಕೊಡುತ್ತದೆ. ಒಂದೊಂದು ಒಂದು ಸಮಸ್ಯೆಯನ್ನು ನಿರೋಧಿಸುವುದು, ಅಂಕೆಯಲ್ಲಿಟ್ಟುಕೊಳ್ಳುವುದು, ಅದರ ಜೊತೆ ಹೋರಾಡುವುದು ಅಥವಾ ಅದರ ವಿರುದ್ಧ ರಕ್ಷಣೆಯನ್ನು ನಿರ್ಮಿಸಿಕೊಳ್ಳುವುದು ಇತ್ಯಾದಿಗಳ ಪರಿಣಾಮವಾಗಿ ಮತ್ತಷ್ಟು ಘರ್ಷಣೆಗೆ ಘರ್ಷಣೆ ಉತ್ಪತ್ತಿಯಾಗುತ್ತದೆ ಅಷ್ಟೇ. ಅದರ ಬದಲು ನಮಗೆ ಭಯವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾದರೆ, ಹೆಜ್ಜೆ ಹೆಜ್ಜೆಯಾಗಿ ಸಂಪೂರ್ಣವಾಗಿ ಅದರ ಒಳಹೊಕ್ಕು, ಅದರ ತಿರುಳೆಲ್ಲವನ್ನು ವಿವರಗಳನ್ನು ವಿವರವಾಗಿ ನೋಡಿದರೆ ಆಗ ಭಯ ಯಾವ ರೂಪದಲ್ಲೂ ಮತ್ತೆಂದಿಗೂ ಹಿಂತಿರುಗುವುದಿಲ್ಲ..